ನಮಸ್ಕಾರ ರೀ ನಮ್ಮ ಕರ್ನಾಟಕ ಮಂದಿಗೆ. ಅಣ್ಣ, ಇದು ಈ ವಿಡಿಯೋದಾಗ ನಾಲ್ಕು ಐಟಮ್ಸ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅದ್ರ ಮಾಡಲ, ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಮತ್ತು ಅವ ಏಜೆಂಟ್ರ ಮೊಬೈಲ್ ನಂಬರ, ಲೊಕೇಶನ, ಯಾವ ಪಾಸಿಂಗ್ ಅದಾವ, ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಇವೆಲ್ಲ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ನಾಲ್ಕು ಐಟಮ್ಸ ಯಾವ್ಯಾವಪ್ಪ ಅಂದ್ರೆ, ಒಂದು ಮಹೀಂದ್ರ ಅರ್ಜುನ್ Ultra triple five D I ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಆಮೇಲೆ ಒಂದು ಸಾಯಿ ಕಂಪ್ನಿ ಡಬಲ್ ಫಲ್ಟಿ ನೇಗಿಲು, ಒಂದು ರೆಂಟಿ. ನಾಲ್ಕು ಐಟಮ್ಸ ಮಾರಾಟಕ್ಕಿವೆ. ನಾಲ್ಕು ಐಟಮ್ಸ ಗುಡ್ ಕಂಡೀಷನ್ದವ. ಟ್ಯಾಕ್ಟ್ರು ವಿತ್ ಟ್ರಾಲಿವ ಕೆ ಇಪ್ಪತ್ತ್ಮೂರು ಪಾಸಿಂಗ್ದವ. ಮತ್ತು ಇವ್ರ ಮಾಡಲ ಎರಡು ಸಾವಿರದ ಹದಿನೇಳು ಐತಿ, ಪೇಪರ್ಸ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಆ ಸಾಯಿ ಕಂಪ್ನಿ ಡಬಲ್ ಫಲ್ಟಿ ನೇಗಿಲು ಕೂಡ ಒಳ್ಳೇದೈತಿ, ರೆಂಟಿ ಕೂಡ ಒಳ್ಳೇದೈತಿ. ನಿಮ್ಗೆ ನಾಲ್ಕು ಐಟಮ್ಸ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಮತ್ತು ಇಲ್ಲಿ ಫೋನ್ಯಾಗ ಫೋಟೋ ಅಥವಾ ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಲೊಕೇಶನ್ ಯಾವ್ದು ಅನ್ನೋದು ಅವ್ರು ಹೇಳಿಲ್ಲ, ಫೋನ್ ನಂಬರ್ ಹಾಕಿರ್ತೇವೆ. ಆಮೇಲೆ ಗೆಳೆಯರು, ನಿಮ್ಮವು ಫುಲ್ ಸಟ್ಟ ಅಥವಾ ಟ್ಯಾಕ್ಟ್ರು ಟೇಲರು, ಜಳಗಿ ಟೇಲರು, ಎರಡು ಗಾಲಿ ಟೇಲರು, ನೀರಿನ ಟ್ಯಾಂಕರ, ಹಾರ್ವೆಸ್ಟರ, ರಾಶಿ ಮಿಷನ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗ್ಲ, ಆಮೇಲೆ ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಸೌಂಡ್ ಸಿಸ್ಟಮ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ನಾಲ್ಕು ಐಟಮ್ಸ್ ಫುಲ್ ಸೆಟ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ, ನಾಲ್ಕು ಐಟಮ್ಸ ಗುಡ್ ಕಂಡೀಷನ್ ಅದಾವ. ಫೈನಲ್ ರೇಟ್ ಗೆಳೆಯರು ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಫುಲ್ ಸೆಟ್ ಖರೀದಿ ಮಾಡ್ಕೊಳ್ಳೋರಿದ್ರೆ ಟ್ಯಾಕ್ಟರ್ ಒಳಗೆ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಮತ್ತು ನಮ್ಮ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.